ಹಾಸನ ನಗರಸಭಾ ವ್ಯಾಪ್ತಿಯಲ್ಲಿ ಡೆಂಗ್ಯೂ ಪ್ರಕರಣಗಳು ಉಲ್ಬಣಗೊಳ್ತಿರೋದ್ರಿಂದ, ಈ ಶುಚಿತ್ವ ಕಾಪಾಡದೇ ಇರೋಂಥ ಎಳ್ನೀರ್ ಬುರುಡೆ, ಟೈರ್ ಅಂಗಡಿಗಳು, ಮೀನಿನ ಅಂಗಡಿಗಳು ಇವುಗಳನ್ನೆಲ್ಲ ತೆರವುಗೊಳಿಸ್ತಾ ಇದ್ದೀವಿ. ನಾವು ಈಗ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಂದ್ರೆ, ಮನೆಗಳಲ್ಲೂ ಡ್ರಮ್ಗಳಲ್ಲಿ ಯಾರು ನೀರನ್ನ ಜಾಸ್ತಿ ಶೇಖರಿಸಿಬಿಡಿ. ಇಟ್ಟರು ಒಂದಿನ ಎರಡು ದಿನ, ಆ ಎರಡು ದಿವಸ ಆದ ತಕ್ಷಣ ಅದನ್ನ ಚೆಲ್ಲಿ ಮತ್ತೆ ಹೊಸದಾಗಿ ನೀರನ್ನ ಶೇಖರಿಸಿಡಿ. ದಯವಿಟ್ಟು ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಾದ್ರಿಂದ ಸಾರ್ವಜನಿಕರು ನಮ್ ನಮ್ ಜೊತೆ ಸಹಕರಿಸಿದ್ರೆ ನಾವು ಡೆಂಗ್ಯೂ ನಿಯಂತ್ರಣ ಮಾಡಕ್ಕೆ ಬಾರಿ ಸಹಾಯ ಆಗುತ್ತೆ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಏನಂದ್ರೆ, ಅಶುಚಿತ್ವ ಯಾರಿದ್ದಾರೆ ಅವ್ರನ್ನೆಲ್ಲ ಫಸ್ಟ್ ನಾವು ಕ್ಲಿಯರ್ ಮಾಡ್ತಾ ಇದೀವಿ. ಮತ್ತೆ ಮೇನ್ ರೋಡ್ಗಳಲ್ಲಿ ಸೌಂದರ್ಯೀಕರಣಕ್ಕೆ ಯಾರು ಧಕ್ಕೆ ಮಾಡಿದ್ದಾರೆ ಅದನ್ನೆಲ್ಲ ತೆರವುಗೊಳಿಸ್ತಾ ಇದೀವಿ. ಮ- ಈ ಶೆಡ್ಗಳು ಮತ್ತೆ ಈ ಟೈರ್ ಅಂಗಡಿಗಳಲ್ಲಿ ಯಾರ್ಯಾರು ಹಳೆ ಟೈರ್ಗಳು ಸ್ಟಾಕ್ ಮಾಡಿದ್ದಾರೆ ಅವನ್ನೆಲ್ಲ ಹೇಳಿದೀವಿ ಆಲ್ರೆಡಿ. ಇವತ್ತು ತೆಗೀನಿಲ್ಲ ಅಂದ್ರೆ ಇವತ್ತೇ ನಾವೇ ಎಲ್ಲ ತುಂಬಿಸಿ ಡಂಪಿಂಗ್ ಯಾರ್ಡಿಗೆ ಕಳ್ಸ್ಕೊಡಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮಂಜುನಾಥ್, ಆರೋಗ್ಯ ನಿರೀಕ್ಷಕರು.
ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳ ಮೌಖಿಕ ಆದೇಶ ಹಾಗೂ ನಮ್ಮ ಪೌರಾಯುಕ್ತರ ಆದೇಶದಂತೆ ಎಡಬಲಿ ನಮ್ಮ ವೆಂಕಟೇಶ್ ಸರ್ ಹಾಗೂ ಆರೋಗ್ಯ ಎಲ್ಲ ನಿರ- ಆರೋಗ್ಯ ನಿರೀಕ್ಷಕರು ನಗರಸಭೆ ಈ ಕ- ಜಂಟಿ ಕಾರ್ಯಾಚರಣೆಯಲ್ಲಿ ಏನು ಡೆಂಗು ವ್ಯಾಪಕವಾಗಿ ಹರಡ್ತಾ ಇದೆ, ದೇಶಾದ್ಯಂತ ಹರಡ್ತಾ ಇದೆ. ಹಾಗೆ ಹಾಸನದಲ್ಲೂ ಕೂಡ ಬಹಳಷ್ಟು ಸಾವಿನ ಪ್ರಕರಣಗಳು ಕೂಡ ಕಂಡು ಬಂದಿರೋದ್ರಿಂದಾಗಿ, ಎಲ್ಲರಿಗೂ ಕೂಡ ಜ್ವರ ಬರ ಜ್ವರ ಕಂಡು ಬರ್ತಾ ಇರೋದ್ರಿಂದಾಗಿ, ಮುಖ್ಯವಾಗಿ ಸೊಳ್ಳೆಗಳಿಂದ ಈ ಕಾಯಿಲೆ ಬರ್ತಾ ಇದೆ ಅಂತ ಹೇಳಿ ಆರೋಗ್ಯ ಇಲಾಖೆ ಹೇಳ್ತಿರೋದ್ರ ಹೇಳಿ ಹೇಳಿರೋದ್ರಿಂದಾಗಿ ಏನು ಶುಚಿತ್ವ ಅಶುಚಿತ್ವದಿಂದ ಏನು ಕೂಡಿದ ವಾತಾವರಣದಿಂದ ವ್ಯಾಪಾರ ಮಾಡ್ತಿದ್ದಾರೆ ಬೀದಿ ಬದಿ ವ್ಯಾಪಾರಿಗಳು. ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಕ್ರೈಟೀರಿಯಾ ಒಂದು ಇರುತ್ತೆ. ಏನು ವ್ಯಾಪಾರ ಮಾಡ್ಕೊಂಡು ಆ ಜಾಗದ ತೆರವುಗೊಳಿಸಬೇಕಾಗಿತ್ತು. ಬಟ್ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಕೊಂಡಿದ್ದಾರೆ. ಆ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿ ಗೂಡು ಎಲ್ಲಾನು ಮಾಡಿ ಪಾದಚಾರಿಗಳಿಗೆ ಓಡಾಡೋಕ್ಕೂ ಕೂಡ ತೊಂದರೆ ಆಗ್ತಾ ಇತ್ತು. ಮತ್ತು ಎಳ್ಳು ಎಳ್ನೀರು ಬುರುಡೆ ಎಲ್ಲಾನು ಕೂಡ ಓಪನ್ ಆಗಿತ್ತು. ಅದರಲ್ಲಿ ಮಳೆ ನೀರು ಶೇಖರಣೆ ಆಗಿ ಏಡಿಸ್ ಈಜಿಪ್ಟಿ ಅಂತ ಸೊಳ್ಳೆಗಳು ಬ್ರೀಡ್ ಆಗ್ತಿರೋದು ಕಂಡು ಬಂದಿರೋದ್ರಿಂದಾಗಿ ಪಾದ ಪಾದಚಾರಿಗಳ ಒಂದು ಅವರ ಒಂದು ಸುರಕ್ಷಿತ ದೃಷ್ಟಿಯಿಂದ ಹಾಗೂ ಈ ಸೊಳ್ಳೆ ಬ್ರೀಡನ್ನ ಒಂದು ನಿಯಂತ್ರಣ ದೃಷ್ಟಿಯಿಂದ ಏನಿದೆ ಇದು ಕಾರ್ಯಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಹೀಗಾಗಿ ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಈಗ ಏನು ನಮ್ಮ ಪೌರಾಯುಕ್ತರು ಏನ್ ನಿರ್ದೇಶನದ ಮೂಲಕ ಹಾಗೂ ಎ ಡಬ್ಲ್ಯೂ ನಮ್ಮ ಪರಿಸರ ವೆಂಕಟೇಶ್ವರ ನೇತೃತ್ವದಲ್ಲಿ ಹಾಗೂ ಎಲ್ಲ ಆರೋಗ್ಯ ನಿರೀಕ್ಷಕರು ಕೂಡ ಕೈ ಕೈಗೊಂಡು ಅಶುಚಿತದಿಂದ ಏನು ಕೂಡಿದೆ ವಾತಾವರಣದಿಂದ ಏನು ಕೂಡಿ ವ್ಯಾಪಾರ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ವ್ಯಾಪಾರನೇ ಒಂದು ದೃಷ್ಟಿಯಾಗಿದೆ ಹೊರತು ಶುಚಿತ್ವ ಅನ್ನೋದು ಅವ್ರಿಗೆ ಮನವರಿಕೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಅದನ್ನ ಇವತ್ತು ಏನು ಕಾರ್ಯಾಚರಣೆ ಹಮ್ಮಿಕೊಂಡಿದ್ದೀವಿ. ಇದು ಸಾರ್ವಜನಿಕರ ದೃಷ್ಟಿಯಿಂದ, ಇದು ಆರೋಗ್ಯ ದೃಷ್ಟಿಯಿಂದ ನಾವು ಇದನ್ನ ಕಾರ್ಯಾಚರಣೆ ಮಾಡ್ತೀವಿ. ಈ ಕಾರ್ಯಾಚರಣೆ ನಾವು ಎಲ್ಲ ಬಿ ಎಂ ರೋಡ್ ಅನ್ನ ಏನು ಸಾರ್ವಜನಿಕರು ಏನು ಪಾದಚಾರಿ ಮಾರ್ಗಗಳನ್ನ ಏನು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ, ಅದನ್ನ ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ಅದನ್ನ ತೆರವುಗೊಳಿಸ್ತಾ ಇದೀವಿ. ಮತ್ತೆ ಅಶುಚಿತ್ವ ಏನ್ ಕೂಡಿತ್ತು ಎಳ್ನೀರು ಬುರುಡೆಗಳು ಅವನ್ನೆಲ್ಲ ಏನು ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ದಾರೆ, ಅದನ್ನು ಕೂಡ ಕಾರ್ಯಾಚರಣೆ ಮಾಡ್ತಾ ಇದೀವಿ. ಮೀನು ವ್ಯಾಪಾರ, ಮುಖ್ಯವಾಗಿ ಮೀನು ವ್ಯಾಪಾರ ಮಾಡೋರು ಏನಿದೆ ರೋಡ್ ಬದಿಯಲ್ಲಿ ಹಾಕೊಂಡು ಗಬ್ಬು ವಾಸನೆ ಬರ್ತಾ ಇತ್ತು. ಗಬ್ಬು ಆದ್ರಿಂದ ಏನಾಗಿದೆ, ಸಾರ್ವಜನಿಕರು ಮೂಗು ಮುಚ್ಕೊಂಡು ವಾ- ಓಡಾಡುವ ಒಂದು ವಾತಾವರಣ ನಿರ್ಮಾಣ ಆಗಿತ್ತು. ಏನು ಕೆಲವು ಎಸ್ಪೆಷಲಿ ಅವರಿಗೆ ಬಹಳಷ್ಟು ಬಾರಿ ಹೇಳಿದ್ವಿ ಶುಚಿತ್ವಕ್ಕೆ ಆದ್ಯತೆಯನ್ನು ಕೊಡಿ ಅಂತ ಹೇಳಿ. ಅವ್ರು ಏನಂದ್ರೆ ರೆಫ್ರಿಜಿರೇಟರ್ ಕೂಡ ತಗೊಂಡು ಇದು ಏರು ಫುಟ್ಪಾತ್ ಅಲ್ಲಿ ಇಟ್ಕೊಂಡು ಅದನ್ನು ಶೇಖರಣೆ ಮಾಡ್ಕೊಂಡು ಅದು ಏನು ಕೊಳೆತು ಮ- ಮೀನುಗಳನ್ನು ಕೂಡ ಮಾರ್ತಾ ಇದ್ದಾರೆ ಅಂತ ಹೇಳಿ. ಅದರಿಂದ ಏನಾಗಿದೆ, ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇತ್ತು. ಮತ್ತೆ ಮತ್ತೆ ಏನಾಗಿದೆ, ಆ ಮೀನುಗಳನ್ನು ಕೂಡ ಸ್ಯಾಂಪಲ್ ಕಳಿಸಿದ್ದೇವೆ. ಅದೇನಿದೆಪ್ಪ ಇದು ಈ ಹೆಣಗಳಿಗೆ ಹಾಕೋ ಒಂದು ಸುರಕ್ಷಿತ ಒಂದು ದೃಷ್ಟಿಯಿಂದ ಹೆಣಗಳಿಗೆ ಹಾಕುವ ಒಂದು ಕೆಮಿಕಲ್ ಅನ್ನ ಮೀನುಗಳಿಗೆ ಹಾಕ್ತಾ ಇದ್ದಾರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಬಂದಿತ್ತು. ಆ ಮೀನುಗಳನ್ನು ಶೇಖರಣೆ ಮಾಡಿ ನಮ್ಮ ಫುಡ್ ಸೇಫ್ಟಿ ಮೂಲಕ ಅದನ್ನ ಪರೀಕ್ಷೆ ಕಳಿಸಿದ್ದೀವಿ. ಪ್ರಸಾದ್, ಆರೋಗ್ಯ ನಿರೀಕ್ಷಕ, ನಗರಸಭೆ ಹಾಸನ. ನನ್ನ ಜೊತೆ ಮಂಜುನಾಥ್ ಅವರಿದ್ದಾರೆ, ಆರೋಗ್ಯ ನಿರೀಕ್ಷಕರು.